ಚಿರತೆಯ ಅಸಹಜ ಮತ್ತು ಅನುಮಾನಾಸ್ಪದ ಸಾವನ್ನು ಕುರಿತು ನ್ಯಾಯಾಂಗ ತನಿಖೆಗೆ ವಹಿಸಲು ಒತ್ತಾಯಿಸಿದ ವನ್ಯಜೀವಿ ಸಂರಕ್ಷಣಾ ವೇದಿಕೆ. ತಿಪಟೂರು ಪ್ರಾದೇಶಿಕ ಅರಣ್ಯ ಇಲಾಖೆ ಮತ್ತು ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿಗಳು ಉಪವಿಭಾಗ ವ್ಯಾಪ್ತಿಯಲ್ಲಿ ಚಿರತೆ ಬಂಧಿಸಲು ಬೋನನ್ನು ಕಳೆದ ಕೆಲವು ದಿನಗಳ ಹಿಂದೆ ಅರಣ್ಯ ಇಲಾಖೆಯವರು ಇಟ್ಟಿದ್ದರು. ಇಲಾಖೆಯವರ ಬೇಜವಾಬ್ದಾರಿತನದಿಂದ ಬೋನಿಗೆ ಬಿದ್ದ ಚಿರತೆ ಮಾರ್ಚ್ 3, 2025ರ ವಿಶ್ವ ವನ್ಯಜೀವಿ ದಿನದಂದೇ ದಾರುಣವಾಗಿ ಸಾವನ್ನಪ್ಪಿದ ದುರ್ಘಟನೆ ನಡೆದಿದೆ. ಈ ಚಿರತೆಯ ಭೀಕರ ಸಾವು ಸಂಶಯಾಸ್ಪದ ಹಾಗೂ ಹಲವು ಅನುಮಾನಗಳಿಗೆ ಕಾರಣವಾಗಿದೆ. ಈ ಹಿನ್ನೆಲೆಯಲ್ಲಿ ಅಮೂಲ್ಯವಾದ ವನ್ಯಜೀವಿ ಚಿರತೆಯ ಸಾವಿಗೆ ಅರಣ್ಯ ಇಲಾಖೆಯೇ ನೇರ ಹೊಣೆ. ಚಿರತೆಯ ಸಂಶಯಾಸ್ಪದ ಅಸಹಜ ಸಾವಿಗೆ ಅಧಿಕೃತವಾಗಿ ಅಧಿಕಾರಿಗಳೇ ಕಾರಣರಾಗಿರುತ್ತಾರೆ. ಸಂಬಂಧಪಟ್ಟ ಅಧಿಕಾರಿಗಳನ್ನು ಅಮಾನತು ಮಾಡಬೇಕು. ಚಿರತೆಯ ಅನುಮಾನಾಸ್ಪದ ಸಾವಿನ ಬಗ್ಗೆ ನ್ಯಾಯಾಂಗ ತನಿಖೆ ಆಗಬೇಕು. ಈ ನಿಟ್ಟಿನಲ್ಲಿ ಸರ್ಕಾರ ಸೂಕ್ತ ಕ್ರಮಗಳನ್ನು ಕೈಗೊಳ್ಳಬೇಕು ಎಂದು ವನ್ಯಜೀವಿ ಸಂರಕ್ಷಣಾ ವೇದಿಕೆ ವತಿಯಿಂದ ತಿಪಟೂರು ಉಪವಿಭಾಗಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು.
ಬೇಕು. ಎಲ್ಲಿ ತನಕ ಹೋರಾಟ? ಯಾತಕ್ಕಾಗಿ ಹೋರಾಟ? ಚಿರತೆಗಾಗಿ ಹೋರಾಟ.
ಮನುಷ್ಯ ಯಾವ ಥರ ನೋಡ್ಕೊತಾರೆ, ಅದೇ ಥರ ಪ್ರಾಣಿಗೂ ಇರ್ತಾರೆ.
ದಯಮಾಡಿ ನಮ್ಮ ಎಸಿ ಅವರು ಅದನ್ನು ಗಮನಿಸಬೇಕು. ಅವ್ರು ಯಾವ್ದಾದ್ರು ಒಂದು ಸಮಯ ಸಂದರ್ಭದಲ್ಲಿ ಸಭೆ ಕರೆದು ಅವ್ರನ್ನ ಅವಲೋಕನ ಮಾಡಬೇಕು, ಅವರ ಕಾರ್ಯಕ್ರಮದ ಪ್ರಗತಿ ಪರಿಶೀಲನೆಯನ್ನ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಅವ್ರು ನಾನು ಮನವಿಯನ್ನು ಕೂಡ ಮಾಡ್ತಾ ಇದ್ದೀನಿ. ಹಂಗಾಗಿ ವನ್ಯಜೀವಿಗಳು ಮತ್ತು ರೈತರ ನಡುವಿನ ಸಂಘರ್ಷ ಅದು ನಿರಂತರವಾಗಿದೆ. ಅದು ಆದಿಮಾನವನ ಕಾಲದಿಂದ ಹಿಡಿದು ಆಧುನಿಕ ಮಾನವನ ಕಾಲದವರೆಗೂ ಇದೆ, ಮುಂದುವರಿಯುತ್ತೆ. ಹಂಗಂತ ವನ್ಯಜೀವಿಯ ಯಾವುದೇ ಜೀವ ವೈವಿಧ್ಯತೆಯ ಸರಪಳಿಯನ್ನು ಕಳ್ಕೊಂಡು ಮನುಷ್ಯ ಬದುಕಕ್ಕಾಗಲ್ಲ ಈ ಜಗತ್ತಿನಲ್ಲಿ. ಈ ದೇಶದ ಪ್ರಧಾನಿಗಳು ಹೊರದೇಶದಿಂದ 4 ಚಿರತೆಗಳನ್ನು ತಂದ್ರು, ಏನಾದ್ರು ಮಾಡಿ ಅದನ್ನ ಸಂರಕ್ಷಣೆ ಮಾಡಿಸ್ಬೇಕು ಅಂತ. ಅವನ್ನ ಉಳಿಸ್ಕೊಳಕ್ ಆಗ್ಲಿಲ್ಲ. ಮೊನ್ನೆ ಈ ದೇಶದ ಪ್ರಧಾನಿಗಳು ಎಷ್ಟು ದೊಡ್ಡ ಜವಾಬ್ದಾರಿ ಇರುತ್ತೆ ಅವ್ರಿಗೆ, ಅವರು ವನ್ಯಜೀವಿಗಳ ಜೊತೆನೆ ಒಂದಿನ ಕಾಲಹರಣವನ್ನು ಮಾಡುವುದರ ಮೂಲಕ ವನ್ಯಜೀವಿಯ ಬಗ್ಗೆ ಒಂದು ವಿಶೇಷವಾಗಿರ್ತಕ್ಕಂಥ ಗಮನವನ್ನು, ರಾಷ್ಟ್ರದ ಗಮನವನ್ನು ಸೆಳೆದ್ರು. ಆದ್ರೆ ವನ್ಯಜೀವಿ ಸತ್ತು ಒಂದು ವಾರ ಆದ್ರೂ ತಿಪಟೂರ್ನಾಗಿರೋಂಥ ಅಧಿಕಾರಿಗಳು ಒಂದು ಎಸಳು ಮಾಹಿತಿಯನ್ನು ಕೊಡ್ಲಾರ್ದಂತ ಹೀನಾಯ ಸ್ಥಿತಿಗೆ ಬಂದವ್ರೆ ಅಂತಂದ್ರೆ ಇವ್ರೇನ್ ಕಾಂಟ್ರಾಕ್ಟರ್ ಕೆಲಸ ಮಾಡಕ್ ಬಂದವರ, ಅರಣ್ಯ ಮತ್ತು ಪರಿಸರ ಇಲಾಖೆಯ ಕೆಲಸ ಮಾಡಕ್ ಬಂದವರ ಏನು ಅಂತ ನಾವು ತಿಳ್ಕೋಬೇಕು. ಇಂಥ ಉಡಾಪೆಯ, ಇಂಥ ಬೇಜವಾಬ್ದಾರಿಯ, ಇಂಥ ನಿರ್ಲಕ್ಷ್ಯತನದ ಅಧಿಕಾರಿಗಳನ್ನ ಕೂಡಲೇ ಅಮಾನತ್ ಮಾಡಬೇಕು, ಕೂಡಲೇ ಅಮಾನತ್ ಮಾಡಬೇಕು, ನ್ಯಾಯಾಂಗ ತನಿಖೆಯನ್ನ ಮಾಡಬೇಕು. ಮಾನ್ಯ ಅರಣ್ಯ ಸಚಿವರು, ಕರ್ನಾಟಕ ರಾಜ್ಯ ಅರಣ್ಯ ಸಚಿವಾಲಯ, ಕರ್ನಾಟಕ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ರಾಜ್ಯದ ಮಾನ್ಯ ಮುಖ್ಯ ಕಾರ್ಯದರ್ಶಿಗಳ ಗಮನಕ್ಕೆ ಇದನ್ನು ನಾವು ತರ್ತೀವಿ. ನೇರವಾಗಿ ಅವ್ರಿಗೆ ಅಡ್ರೆಸ್ ಮಾಡಿದ್ದೀವಿ, ನೇರವಾಗಿ ಅದನ್ನೇ ಅವ್ರಿಗೆ ಅಡ್ರೆಸ್ ಮಾಡಿದೀವಿ. ನಮ್ಮ ಉಪವಿಭಾಗದ ವಿಭಾಗಾಧಿಕಾರಿಗಳ ಮೂಲಕ ಈ ಪತ್ರವನ್ನು ನಾವು ಸರ್ಕಾರಕ್ಕೆ ರವಾನಿಸ್ತಾ ಇದ್ದೀವಿ. ಕೂಡಲೇ ಅವ್ರನ್ನ ಏನೋ ಬಂದು ಇದನ್ನ ಮಾಡಿ, ಏನೋ ಸಸ್ಪೆಂಡ್ ಮಾಡಿ, ಅಮಾನತ್ ಮಾಡಿ, ಈ ಚಿರತೆಯ ತನಿಖೆ ವಿಶೇಷವಾಗಿ ನಡೆದು ನ್ಯಾಯಾಂಗ ಬಂಧನದ ನ್ಯಾಯಾಂಗ ತನಿಖೆ ಆಗೋವರೆಗೂ ಕೂಡ ಅವ್ರನ್ನ ಅಮಾನತಿನಲ್ಲಿ ಇರಬೇಕು. ಆ ನಂತರ ನ್ಯಾಯಾಂಗ ತನಿಖೆಗೆ ಮಾನ್ಯ ಸಚಿವರು, ಮಾನ್ಯ ಸರ್ಕಾರ ಇದನ್ನ ಕೊಡಬೇಕು ಅಂತೇಳಿ, ನ್ಯಾಯಾಂಗ ತನಿಖೆಗೆ ಒಪ್ಪಿಸ್ಬೇಕು ಅಂತೇಳಿ ಆಗ್ರಹಿಸ್ತಾ ಇವತ್ತು ಮಾನ್ಯ ಮುಖ್ಯ ಉಪವಿಭಾಗಾಧಿಕಾರಿಗಳಿಗೆ ನಮ್ಮ ಮನವಿಯನ್ನ ಕೊಡ್ತಾ ಇದ್ದೇವೆ. ಮನವಿಯನ್ನ ಶ್ರೀಕಾಂತ್ ಅವರು ಓದಿ.